ಧರ್ಮಸ್ಥಳದ ವಿಚಾರ ಬಿಟ್ಟು ಯಾವುದೇ ಧಾರ್ಮಿಕ ಕ್ಷೇತ್ರದ ಬಗ್ಗೆ ತಾವು ಹೇಳೋ ಮಾತೇನು? ಯಾವುದೇ ಧಾರ್ಮಿಕ ಕ್ಷೇತ್ರ ಆಗಿರಲಿ, ಏನು ಹೇಳ್ತೀರಿ ತಾವು?
ಇಲ್ಲ ನೋಡಿ, ನಾನು ಹಲವಾರು ಸರಿ ಸಾವಿನ ಹತ್ತತ್ರ ಹೋಗಿ ಬಂದಿದ್ದೇನೆ. ನೀವು ನಂಬಲಿಕ್ಕಿಲ್ಲ, ನಾನು ಇಲಾಖೆಗೆ ಸೇರೋಕ್ಕಿಂತ ಮೊದಲು ಒಂದು 2-3 ಸಲ ಸತ್ತೋಗ್ಬೇಕಾಯಿತು. ಆ ನಂತರ ಇಲಾಖೆಗೆ ಸೇರಿದ ಮೇಲೆ ನನ್ನ ಪ್ರಕಾರ ಒಂದು 15-20 ಸರಿ ನಾನು ಸಾವನ್ನು ತಪ್ಪಿಸ್ಕೊಂಡು ಬಂದಿದ್ದೇನೆ ಅರವಿಂದ್. ನನಗೆ ಇವತ್ತು ನನ್ನ ನಂಬಿಕೆ ಏನಂದರೆ, ಯಾವುದೋ ಒಂದು ಶಕ್ತಿ ಇದೆ, ಅದು ನಾವು ದೇವರು ಅಂತ ಹೇಳ್ತೀವಲ್ವ, ಒಂದು ಶಕ್ತಿ ಈ ಪ್ರಪಂಚದಲ್ಲೇ ಇದೆ. ಇದು ನಮ್ಮನ್ನು ಬಹಳಷ್ಟು ಜನ ನಮ್ಮನ್ನು ಕಾಪಾಡ್ಕೊಂಡು ಬಂದಿದೆ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದೆ. ಎಸ್ಪೆಷಲಿ ವೀರಪ್ಪನ ಕಾರ್ಯಾಚರಣೆಯಲ್ಲಿ ನನಗೆ ಪ್ರತಿಯೊಂದು ಮರ ಕಲ್ಲು ನೋಡಿದ್ರೆ ದೇವ್ರನ್ನೇ ಕಾಣ್ತಾ ಇತ್ತು. ಅದರಿಂದನೇ ನಾವು ಬದುಕು ಬಂದಿದ್ದೀವಿ, ದೇವರ ನಂಬಿಕೆಯಿಂದನೇ ಬದುಕು ಬಂದಿದ್ದೀವಿ ಅನಿಸುತ್ತೆ. ಮತ್ತು ಆದಷ್ಟು ಮನುಷ್ಯ ಒಳ್ಳೇದು ಮಾಡಬೇಕು. ನೀವು ಎಷ್ಟು ಒಳ್ಳೇದು ಮಾಡ್ತೀರಾ ನನ್ನ ಪ್ರಕಾರ ಅದೇ ದೇವ್ರ ಪೂಜೆ ಅಂತ ಅಂದ್ಕೊಂಡಿದ್ದೀನಿ. ಹೌದು ಹೌದು ಹೌದು, ಖಂಡಿತ. ನೋಡಿ, ನಿಮಗೆ ತಕ್ಷಣ ಕಾಣಲಿಕ್ಕಿಲ್ಲ, ಅದು ನಿಮಗೆ ತಕ್ಷಣ ಕಾಣಲಿಕ್ಕಿಲ್ಲ. ಯಾಕೆಂದರೆ ಈ ಪ್ರಪಂಚದಲ್ಲಿ ಎಲ್ಲ ಥರದ ಪ್ರಾಣಿಗಳು ಹೇಗಿದೆ, ಅದೇ ಅದಕ್ಕಿಂತ ಕೆಟ್ಟ ಕ್ಯಾರೆಕ್ಟ್ರು ಹ್ಯೂಮನ್ ಬೀಯಿಂಗ್ ಇದೆ.